ಓಕೆ, ನಿತ್ಯ ಸಂಜೀವಿನಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಕೊನೆ ಹಂತದ ಮಾತುಕತೆ, ಜನನೇಂದ್ರಿಯಗಳ ಶುಚಿತ್ವದ ಬಗ್ಗೆ ವೈದ್ಯರು ಮಾಹಿತಿ ಕೊಡ್ತಾ ಇದ್ರು. ಡಾಕ್ಟರ್, ಕೊನೆಯದಾಗಿ ಏನ್ ಹೇಳ್ತೀರಾ?
ಹೇಳಿ, ನೀವು ಇವತ್ತು ಬಹಳ ಒಳ್ಳೆ ಪ್ರಶ್ನೆ ತೆಗೆದುಕೊಂಬಂದ್ರಿ ಅರವಿಂದ್, ಎಸ್ಪೆಷಲಿ ಶುಚಿತ್ವದ ಬಗ್ಗೆ.
ಹ್ಮ್ ಹ್ಮ್
ಅದರಲ್ಲೂ ಇನ್ ಅನ್ ಅಂಡರ್ ಗಾರ್ಮೆಂಟ್ಸ್ ಇದಲ್ಲ ಪ್ರಾಬಬ್ಲಿ ಯಾರೂ ಡಿಸ್ಕಸ್ ಮಾಡಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್ ಹೌದೌದೌದು.
ಇದು ಭಾಳ ಒಂದು ಮುಖ್ಯವಾದ ವಿಚಾರ ಹೇಳ್ತೀನಿ ನಿಮಗೆ, ಏನು ಅನ್ಸುತ್ತೋ ಏನೋ.
ಹ್ಮ್ ಹ್ಮ್
ನೀವು ನೆಕ್ಸ್ಟ್ ಬಟ್ಟೆಗಳು ತೊಗೋಬೇಕಾದ್ರೆ, ನೀವಂದರೆ ನಮ್ಮ ವೀಕ್ಷಕರು, ಅಂಡರ್ ಗಾರ್ಮೆಂಟ್ಸ್ಗಳನ್ನ ಬದಲಾಯಿಸಿ.
ಹೌದು.
ನೀವು ಶರ್ಟ್ಗಳನ್ನ ಒಂದು ನೂರು ತೆಗೆದು ಇಟ್ಟಿರ್ತೀರಿ, ಒಂದು ಇನ್ನೂರು ಸ್ಯಾರೀಸ್ ನೋಡಿದ್ರೆ ಒಂದು ಐನೂರು ಇರ್ತವೆ, ಪ್ಯಾಂಟ್ಸ್ ನೋಡಿದ್ರೆ ಒಂದು ನೂರೈವತ್ತು ಇರ್ತವೆ, ಚಡ್ಡಿ ಎಷ್ಟಿರ್ತವೆ?
ಹ್ಮ್ ಹ್ಮ್
ಮೂರು, ಒಂದು ಒಗ್ದಾಕಿರ್ತಾರೆ, ಒಂದು ಇಲ್ಲಿರ್ತದೆ, ಒಂದು ಇದಿರ್ತದೆ. ಸೊ ಅಂಡರ್ ಗಾರ್ಮೆಂಟ್ಸ್ ಹೌದೌದು ಹೌದೌದು ಬಹುಶಃ ಕೆಲವರು ಚೇಂಜೇ ಮಾಡಿಲ್ವೇನೋ ಲೈಫ್ ಟೈಮ್.
ಅದು ವರ್ಷಾನ್ಗಟ್ಲೆ ಹಾಕ್ತಾರೆ,
ಅದರಿಂದ ನೆಕ್ಸ್ಟ್ ನೀವು ಬಟ್ಟೆಗಳು ತೊಗೊಳ್ಬೇಕಾದ್ರೆ ಅಂಡರ್ ಗಾರ್ಮೆಂಟ್ಸ್ ತೆಗೆದುಕೊಳ್ಳಿ. ಈಗಿರೋ ಅಂಡರ್ ಗಾರ್ಮೆಂಟ್ಸ್ನೆಲ್ಲ ಬಿಸಾಕ್ಬಿಡಿ.
ಪಿರಿಯಾಡಿಕಲಿ ಚೇಂಜ್ ಮಾಡ್ತಾನೆ ಇರ್ಬೇಕು ಅದನ್ನು.
ಹೌದೌದು, ಚೇಂಜ್. ಯಾತಕ್ಕೆ ಅಂತಂದ್ರಲ್ಲಿ ಎಲ್ಲ ಈ ಕೊಳೆ ಎಲ್ಲ ಅಲ್ಲೇ ಅಂಟಿರ್ತದೆ, ಬೆವರು, ವೀರ್ಯ, ಉಚ್ಚೆ, ಕೆಲವು ಸರಿ ಟಾಯ್ಲೆಟ್ ಕೂಡ ಕಕ್ಕಸ್ಕೋಗಿ ಬಂದಮೇಲೆ ಎಷ್ಟೋ ಸಾರಿ ಫುಲ್ ತೊಳ್ಕೊಳ್ದೆ ಅದಲ್ಲಿ ಅಂಟಿರ್ತದೆ.
ಹ್ಮ್ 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 ಹೌದೌದೌದು. ಎಸ್ ಡಾಕ್ಟರ್, ಎಸ್ ಡಾಕ್ಟರ್.
ಅದರಿಂದ ಅಂಡರ್ ಗಾರ್ಮೆಂಟ್ಸ್ನ ಪೀರಿಯಾಡಿಕಲ್ ಆಗಿ ಚೇಂಜ್ ಮಾಡಿ.
ಹ್ಮ್
ನೆಕ್ಸ್ಟ್ ತೆಗೆದುಕೊಳ್ಬೇಕಾದ್ರೆ ಲೂಸ್ ಆಗಿರೋದು ತೊಗೊಳ್ಳಿ, ಕಾಟನ್ ತೆಗೆದುಕೊಳ್ಳಿ.
ಬಹಳ ಮುಖ್ಯ ಕಾಟನ್ ತಗೋ. ಓಕೆ.